ಸ್ಟವನ್ನು ಬಳಸದೆ ಬಹಳ ಸುಲಭವಾಗಿ ಐದೇ ಐದು ನಿಮಿಷದಲ್ಲಿ ಇಷ್ಟು ರುಚಿಯಾಗಿರುವಂತಹ ಸ್ವೀಟ್ಸ್ ಮಾಡ್ಬೋದು ಅಂದರೆ ನಂಬ್ತೀರಾ? ಅದರಲ್ಲೂ ಬಿಸ್ಕೆಟ್ಸ್ನ ಬಳಸಿ ಇಷ್ಟು ರುಚಿಯಾಗಿ ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ತಡ ಮಾಡೋದ್ಯಾಕೆ, ಬನ್ನಿ ಮಾಡೋದೇಗೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಎರಡು ಪ್ಯಾಕು Parle G ಬಿಸ್ಕೆಟ್ನ ತೊಗೊಂಡಿದ್ದೀನಿ. ಅಂದರೆ ಹತ್ತತ್ತು ರೂಪಾಯಿ ಪ್ಯಾಕೆಟು ಎರಡು ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಷ್ಟು ಬಿಸ್ಕೆಟ್ಸ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. Parle G ಬಿಸ್ಕೆಟ್ ಬಗ್ಗೆ ನಾನು ಹೇಳೋದೇ ಬೇಡ, ಎಲ್ರಿಗೂ ತುಂಬಾ ಇಷ್ಟ ಆಗುವಂತಹ ಬಿಸ್ಕೆಟ್ ಅಲ್ವಾ. ನಾವು ಚಿಕ್ಕವರಿದ್ದಾಗ ಸುಸ್ತಾದಾಗ, ಹೊಟ್ಟೆ ಹಸಿವಾದಾಗ ಬೇಗ ನೆನಪಾಗ್ತಾ ಇದ್ದಿದ್ದು ಅಂದರೆ Parle G ಬಿಸ್ಕೆಟು. ಅದರಲ್ಲಿ ಗ್ಲೂಕೋಸ್ ಇರುತ್ತೆ ಅಂದ್ಬಿಟ್ಟು ತಿಂತಾ ಇದ್ವಿ. ಈ ರೀತಿ ಸಣ್ಣದಾಗಿ ಪುಡಿನ ಮಾಡ್ಕೊಂಡ ನಂತರ ಮೂರು ಸ್ಪೂನಷ್ಟು ಕೋಕೋ ಪೌಡರ್ನ ಹಾಕ್ಕೊಂಡು ಮತ್ತೆ ಒಂದ್ಸರಿ ಮಿಕ್ಸಿ ಮಾಡ್ಕೊಂಡ ನಂತರ ಇದನ್ನು ಜಲಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಗಂಟಾಗಿರೋದ್ರಿಂದ ಒಂದ್ಸರಿ ಜಡಿ ಹಿಡಿಯೋದ್ರಿಂದ ಗಂಟು ಸಹ ಒಡೆಯುತ್ತೆ. ಈ ರೀತಿ ಸ್ಪೂನ್ನಿಂದ ಒಂದ್ಸರಿ ಕಲಕೊಂಡು ನಂತರ ಜರಡಿನ ಹಿಡ್ಕೊಂಡು ಪೌಡರ್ನ ರೆಡಿ ಮಾಡ್ಕೊಳ್ಳೋಣ. ಬಿಸ್ಕೆಟ್ ಪೌಡರು ರೆಡಿಯಾಗಿದೆ. ಕಾಲು ಕಪ್ಪಷ್ಟು ಹಾಲನ್ನು ಹಾಕೊಳ್ತಾ ಸಾಫ್ಟಾಗಿ ಇದನ್ನು ನಾದ್ಕೊಳ್ಳೋಣ. ಒಂದೇ ಸರಿ ಹಾಲು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದರೆ ನಮಗೆ ಹದ ಚೆನ್ನಾಗಿ ಬರುತ್ತೆ. ಈ ರೀತಿ ಸಾಫ್ಟಾಗಿ ಬಿಸ್ಕೆಟ್ ಪೌಡರ್ನ ನಾದ್ಕೊಂಡಿದ್ದಾಗಿದೆ. ನಂತರ ಅದೇ ಬೌಲ್ಗೆ ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಎರಡು ಸ್ಪೂನಷ್ಟು ಶುಗರ್ ಪೌಡರ್ನ ಹಾಕ್ಕೊಂಡು ಸ್ಪೂನ್ನಿಂದ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾಲು ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಚೆನ್ನಾಗಿ ನಾದ್ಕೊಳ್ಳೋಣ. ಮಿಲ್ಕ್ ಪೌಡರು ಎಲ್ಲನೂ ಈ ರೀತಿ ನಾದೋದಿಕ್ಕೆ ಬರೋದಿಲ್ಲ. ಸ್ವೀಟ್ ಮಾಡೋ ಮಿಲ್ಕ್ ಪೌಡರ್ ಆಗಿದ್ದರೆ ಮಾತ್ರ ಈ ರೀತಿ ನಾದ್ಕೊಳ್ಳೋದಿಕ್ಕೆ ಬರುತ್ತೆ. ಮಿಲ್ಕ್ ಪೌಡರ್ನು ಕೂಡ ಈ ರೀತಿ ಸಾಫ್ಟಾಗಿ ನಾದ್ಕೊಂಡಿದ್ದಾಗಿದೆ. ಒಂದು ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾನಿಲ್ಲಿ ನಾದಿಟ್ಟಿರುವಂತಹ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಇನ್ನೊಂದು ಬಟರ್ ಪೇಪರ್ಗೆ ಸ್ವಲ್ಪ ತುಪ್ಪನ ಸವರಿ ಮೇಲೆ ಈ ರೀತಿ ಹಾಕಿ ತೆಳುವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಬಟರ್ ಪೇಪರು ಕವರು ಯಾವುದಿದ್ರೂ ಸರಿ ಈ ರೀತಿ ಹಾಕೋದ್ರಿಂದ ಲಟಣಿಗೆಗೆ ಅಂಟೋದಿಲ್ಲ ಸ್ವಲ್ಪನೂ ಕೂಡ. ಮಿಲ್ಕ್ ಪೌಡರ್ನ ಹೇಗೆ ಲಟ್ಟಿಸ್ಕೊಂಡ್ವೋ ಅದೇ ರೀತಿ ಬಿಸ್ಕೆಟ್ ಪೌಡರ್ನು ಕೂಡ ಲಟ್ಟಿಸ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ಕೋಕೋ ಪೌಡರ್ ಇಲ್ಲ ಅಂದರೆ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕ್ಬೋದು. ಬಿಸ್ಕೆಟ್ ಪೌಡರ್ನ ಈ ರೀತಿ ಲಟ್ಟಿಸ್ಕೊಂಡ ನಂತರ ಮಿಲ್ಕ್ ಪೌಡರ್ನ ಲಟ್ಸಿರೋದ್ರಿಂದ ಮಧ್ಯಕ್ಕೆ ಈ ರೀತಿ ಹಾಕಿ ರೋಲ್ ಮಾಡ್ಕೊಳ್ಬೇಕಾಗತ್ತೆ. ಕೈಯಿಂದ ರೋಲ್ ಮಾಡದೆ ಬಟರ್ ಪೇಪರ್ನೇ ಈ ರೀತಿ ಸ್ವಲ್ಪ ಸುತ್ಕೊಳ್ತಾ ಸುತ್ಕೊಳ್ತಾ ರೋಲ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರೋಲು ಬರುತ್ತೆ. ಮೇಲ್ಗಡೆ ಕೋಕೋ ಪೌಡರ್ ಮಿಶ್ರಣ ಇರುವಂತಹ ಬಿಸ್ಕೆಟ್ ಪೌಡರು, ಒಳಗಡೆ ಮಿಲ್ಕ್ ಪೌಡರು ಎಷ್ಟು ರುಚಿಯಾಗಿರುತ್ತೆ ಅಂದರೆ ನೀವು ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಸ್ವೀಟು. ರೋಲ್ ಮಾಡ್ಕೊಂಡ ನಂತರ ಕೈಯಿಂದ ಒಂದ್ಸರಿ ಈ ರೀತಿ ರೋಲನ್ನು ಮಾಡಿಕೊಂಡು ಚಾಕುವಿಂದ ಸೈಡನ್ನು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ನಂತರ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ, ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಹಾಲು ಮತ್ತು ಮಿಲ್ಕ್ ಪೌಡರ್ನ ಬಳಸಿರೋದ್ರಿಂದ ಹಾಗೆ ಇಟ್ಟರೆ ಎರಡು ದಿವಸ ಇಟ್ಟು ತಿನ್ಬೋದು. ಫ್ರಿಜ್ಜಲ್ಲಿ ಏನಾದರೂ ಸ್ಟೋರ್ ಮಾಡಿ ಇಡ್ತೀವಿ ಅಂದರೆ ಒಂದು ನಾಲ್ಕೈದು ದಿವಸ ತನಕ ತಿನ್ಬೋದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳೇನಾದ್ರು ಇದ್ದರೆ ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸ್ಟವ್ನ ಬಳಸದೆ ಮಾಡೋದ್ರಿಂದ ಯಾವಾಗ ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ರೆಸಿಪೀಸ್ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.